ಬಹಳ ಪ್ರಾಮುಖ್ಯವಾದಂಥ ಪ್ರಶ್ನೆಗಳು, ಬಹಳ ನೋವು ಬೆಳಗ್ಗೆ ಅಂತ ಹೇಳ್ತಾ ಇದ್ದಾರೆ ಕೆಲವರು. ಈ ಪದವೀಧರರಿಗೆ ಮೂರು ಸಾವಿರ ರೂಪಾಯಿ ಮತ್ತು ಡಿಪ್ಲೊಮಾದವರಿಗೆ ಒಂದೂವರೆ ಸಾವಿರ ರೂಪಾಯಿ. ಒಂದು ದಿನಕ್ಕೆ ಐವತ್ತು ರೂಪಾಯಿ ಆಯಿತು ಡಿಪ್ಲೊಮಾದವರಿಗೆ, ಪದವೀಧರರಿಗೆ ಒಂದು ದಿನಕ್ಕೆ ನೂರು ರೂಪಾಯಿ ಆಯಿತು. ಒಂದು ಮಸಾಲೆ ದೋಸೆ ಇವತ್ತು ಒಂದು ದಿನಕ್ಕೆ ನನ್ನ ಪಕ್ಕ ಕಡಿಮೆ ಅಂದರೆ ನೂರೈವತ್ತು, ನೂರ ಕಡಿಮೆ ಅಂದರೆ ಐವತ್ತು, ನೂರೈವತ್ತು ರೂಪಾಯಿ ಮಸಾಲೆ ದೋಸೆ ಇದೆ. ಒಂದು ಕಾಫಿ ಐವತ್ತು ರೂಪಾಯಿ ಇದೆ, ಒಂದು ವಡೆ ಇಪ್ಪತ್ತೈದು ರೂಪಾಯಿ ಇದೆ. ಇವರು ನೂರು ರೂಪಾಯಿ ನಾವು ಕೊಟ್ಟಿದ್ದೀವಿ, ಯಾಕೆ ಕೊಡಬೇಕಿದು? ಭಿಕ್ಷೆ ಕೊಡ್ತಾ ಇದ್ದೀರಾ, ಅವಮಾನ. ನಿಜವಾಗ್ಲೂ ನಿಮ್ಗೆ ಹೇಳ್ತೀನಿ, ಇಡೀ ಪದವೀಧರರಿಗೆ ಉದ್ಯೋಗ ಕೊಡಿ. ನಿಮ್ಮ ದುಡ್ಡು ಯಾರಿಗೆ ಬೇಕು? ಉದ್ಯೋಗ ಕೊಡಿ. ಕರ್ನಾಟಕದಲ್ಲಿ ಏನಾಗಿದೆ ಇವತ್ತು? ನೂತನ ವಿದ್ಯುತ್ ಕಾರ್ಖಾನೆ ಮುಚ್ಚಿದ್ರಿ, ಎಚ್ ಎಂ ಟಿ ಮುಚ್ಚಿದ್ರಿ, I T I ಮುಚ್ಚಿದ್ರಿ, ಈ ಕಡೆ ಮೈಸೂರು ಲ್ಯಾಮ್ ಮುಚ್ಚಿದ್ರಿ, ಇಲ್ಲಿ ಭದ್ರಾವತಿನಲ್ಲಿ ಅಲ್ಲಿ ಐರನ್ ಅದನ್ನು ಮುಚ್ತಾ ಇದ್ದೀರಿ. ಇದೆಲ್ಲ ನೋಡಿದಾಗ ನಮ್ಮ ಕಾರ್ಖಾನೆಗಳನ್ನು ಮುಚ್ಚಿ ಮಲ್ಟಿ ನ್ಯಾಷನಲ್ ಕಾರ್ಖಾನೆಗಳು, ದೊಡ್ಡ ದೊಡ್ಡ ಸಂಸ್ಥೆಗಳು ಬರ್ತಾ ಇದೆ. ಇವರಿಗೆ ನೀವು ಹೇಳಿ, ಕನ್ನಡಿಗರು ಬಿಟ್ಟು ಬೇರೆ ಯಾರನ್ನು ತೆಗೆದುಕೊಂಡು ಕೂಡುದು ಅಂತೇಳಿ ಕಟ್ಟಾಗಿ ಅದ್ಭುತವಾಗಿ ನೀರು ಕೊಡೋದಿಲ್ಲ, ಕರೆಂಟ್ ಕೊಡೋದಿಲ್ಲ, ಜಮೀನು ಕೊಡೋದಿಲ್ಲ, ನಮ್ಮವ್ರಿಗೆ ಉದ್ಯೋಗ ಕೊಡಿ ಅಂತೇಳಿ ನಮ್ಮ ಇಡೀ ಪದವೀಧರರಿಗೆ ಉದ್ಯೋಗ ಕೊಡ್ಬೋದು. ಮೂರು ರೂಪಾಯಿ ಮೂರು ಸಾವಿರ ರೂಪಾಯಿ ಕೊಡೋದಿದೆಯಲ್ಲ, ಇದು ಭಿಕ್ಷೆ, ಭಿಕ್ಷೆ. ಸಾವಿರದ ಇನ್ನೂರು ಕೊಡೋದು ಭಿಕ್ಷೆ, ಅವಮಾನ ಆಗುತ್ತೆ. ಪದವೀಧರರು M A, B L, B Ed, ಏನು ಡಬಲ್ ಡಿಗ್ರಿ, ತ್ರಿಬಲ್ ಡಿಗ್ರಿ ಓದಿ ಓದಿ ಮನೆಯಲ್ಲಿ ಕೂತಿದ್ದಾರೆ, ದನಗಳು ಸಾಕ್ತಾ ಇದ್ದಾರೆ, ಕೊಟ್ಟಿಗೆಯಲ್ಲಿದ್ದಾರೆ. ಇದು ಬಹಳ ಗಂಭೀರವಾದಂಥ ಪರಿಸ್ಥಿತಿ. ಇದನ್ನ ನೀವು ನಾಳೆ ಉದ್ಘಾಟನೆ ಬಿಡುಗಡೆ ಮಾಡ್ತೀವಿ ಅಂತೇಳಿ ಒಳ್ಳೇದಲ್ಲ. ಇದು ಪದವೀಧರಗಳಿಗೆ, ಕೆಲಸ ಮಾಡಿದವ್ರಿಗೆ, ದುಡಿದವ್ರಿಗೆ, ಪದವಿ ಪಡೆದವ್ರಿಗೆ ಅವಮಾನ ಆಗುತ್ತೆ. ಇವತ್ತು ಅವರಿಗೆ ಕೆಲಸ ಮಾತ್ರ ಕೊಡಲೇಬೇಕು. ಕನ್ನಡ ಶಾಲೆಗಳನ್ನು ಮುಚ್ಚಬೇಡಿ, ಯಾವುದೇ ಕಾರಣಕ್ಕೂ ಕನ್ನಡ ಶಾಲೆಗಳನ್ನು ಮುಚ್ಚಬೇಡಿ. ಕನ್ನಡ ಶಾಲೆಗಳನ್ನು ಮುಚ್ಚುವುದರಿಂದ ತೀವ್ರವಾದಂಥ ಅನ್ಯಾಯ ಆಗುತ್ತೆ. ಇದ್ರ ಬಗ್ಗೆ ಬಹಳ ಗಂಭೀರವಾಗಿ ತಾವು ತೀರ್ಮಾನವನ್ನು ಕೈಗೊಳ್ಳಬೇಕು ಅಂತೇಳಿ ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತೀನಿ. ಮತ್ತು ಈ ಒಂದು ಅತಿಥಿ ಉಪನ್ಯಾಸಕರು ಇವ್ರೇನು ಅಂತಂದರೆ ಭಾಳ ಉನ್ನತವಾಗಿ ಓದಿದ್ದಾರೆ.
ಅವರಲ್ಲಿ ಎರಡು ಮೂರು ಗುಂಪಾಗಿದೆ. ಅವರೇನೇ ಗುಂಪಾದರೂ ಚಿಂತೆ ಇಲ್ಲ. ಅತಿಥಿ ಉಪನ್ಯಾಸಕರಿಗೆ ಕಾಯಂ ಮಾಡಿ, ಕಾಯಂ ಮಾಡಿಬಿಟ್ಟು ಅವರವ್ರ ಜಿಲ್ಲೆಗೆ, ಅವರ ಸ್ವಂತ ಜಿಲ್ಲೆಗೆ ಅವ್ರನ್ನ ವರ್ಗ ಮಾಡಿ. ಇವತ್ತು ಖಾಸಗಿ ಶಿಕ್ಷಣ ಸಂಸ್ಥೆಗಳು ದರೋಡೆ ಲೂಟಿ ಮಾಡ್ತಾ ಇದ್ದಾರೆ. ಖಾಸಗಿ ಶಿಕ್ಷಣ ಸಂಸ್ಥೆಗಳು ಶಿಕ್ಷಣ ಸಂಸ್ಥೆ ಅಲ್ಲ, ದರೋಡೆ ಸಂಸ್ಥೆ. ಅವ್ರು ಯಾರೇ ನಡೆಸಿರಲಿ ದರೋಡೆ ಸಂಸ್ಥೆ. ಅವ್ರಾಗ್ತಕ್ಕಂಥ ವಂತಿಗೆ ಏನು ಹುಡುಗಾಟ, ನಮ್ಮ ಮಕ್ಕಳ ಗತಿಯೇನು, ಎಲ್ಲಿಂದ ತರೋಣ ದುಡ್ಡು, ಈ ಪರಿಸ್ಥಿತಿ ನಿರ್ಮಾಣ ಆಗಿದೆ. ನೀವು ಇದರ ಬಗ್ಗೆ ತೀವ್ರವಾದಂಥ ಗಮನವನ್ನು ಕೈಗೊಳ್ಳಬೇಕಾಗಿದೆ ಅಂತೇಳಿ ಅತ್ಯಂತ ಗಂಭೀರವಾಗಿ ಒತ್ತಾಯ ಮಾಡ್ತಾ ಇದ್ದೇನೆ.
ಸರ್, ಈಗ ಮೈಸೂರು ಏರ್.